ಐವತ್ ಸಾವಿರ ಲಕ್ಷ ಕೊಡ್ತೀಯಾ ನಿನ್ಗೆ ನೈನ್ ಈ ಎಲ್ಲ ಭ್ರಷ್ಟರಾಗಿ ಹೋಗ್ಬಿಟ್ಟಿದಾರೆ ಅಧಿಕಾರಿಗಳೇ ಸರಿ ಇಲ್ಲ ಆದ್ರೆ ಇವನು ತಗೊಂಡ್ ನೈನ್ ಎಲೆವೆನ್ ಮೇಲೆ ಇವನು ಎರಡು ವರ್ಷ ಆಗಿಲ್ಲ ಇವನು ಹೆಂಗ್ ಮಾಡ್ತಾನೆ ಬೇರೆಯವ್ರಿಗೆ ಸೇಲ್ ಇಡ್ ಹೆಂಗ್ ಮಾಡ್ತಾನೆ ರೂಲ್ ಪ್ರಕಾರ ಅದು ಅಕ್ ವರ್ಷ ರೂಲ್ ಪ್ರಕಾರ ಅವ್ನ ಮನೆ ಕಟ್ಕೊಂಡಿರ್ಬೇಕು ಆಮೇಲೆ ಮಾತ್ರ ಮಾರ್ಬಹುದು ಬೋಗಸ್ ಕಥೆಗಳು ಇದೊಂದೇ ಅಲ್ಲ ತುಂಬಾ ಬೋಗಸ್ ಕಥೆಗಳಾಗಿದೆ ಯಾವೆ <Sumptown> <laughs>

ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ನೆನಮಂಗಲ ತಾಲೂಕಿನ ತ್ಯಾಮಗೊಂಡ್ಲು ಹೋಬಳಿ ವ್ಯಾಪ್ತಿಗೆ ಬರುವ ಕಳಲುಗಟ್ಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಕೋಡಿಪಾಳ್ಯ ಎಂಬ ಗ್ರಾಮದಲ್ಲಿ ಕಂಡು ಬಂದಂತಹ ದೃಶ್ಯವಿದು ಕೋಡಿಪಾಳ್ಯ ಗ್ರಾಮದ ಸರ್ವೆ ನಂಬರ್ ಒಂದು ಬಾರ್ ಮೂರು ಬಿನಲ್ಲಿ ನಲ್ಲಿ ಸರ್ಕಾರ ಒಂದು ಎಕರೆ ಜಮೀನನ್ನ ತನ್ನ ಸುಪರ್ದಿಗೆ ಪಡೆದುಕೊಂಡು ಬಡವರಿಗಾಗಿ ಇಪ್ಪತ್ತು ಸೈಟ್ ಗಳನ್ನ ಈ ಹಿಂದೆ ಅಲರ್ಟ್ ಮಾಡಿತ್ತು ಅದರಲ್ಲಿ ಹದಿನಾರು ಸೈಟ್ಗಳಿಗೆ ಹಕ್ಕುಪತ್ರ ನೀಡಿದ್ದು ಇನ್ನುಳಿದ ನಾಲ್ಕು ಸೈಟ್ಗಳಿಗೆ ಹಕ್ಕುಪತ್ರ ನೀಡಿರುವುದಿಲ್ಲ ಆದರೆ ಪ್ರಭಾವಿಗಳು ತನ್ನ ಪ್ರಭಾವವನ್ನು ಬಳಸಿ ಕೆಲ ಹಕ್ಕುಪತ್ರ ಸೈಟ್ಗಳ ಜಾಗಕ್ಕೆ ಒಂಬತ್ತು ಬಾರ್ ಹನ್ನೊಂದು ಖಾತೆ ಮಾಡಿಸಿ ಬೇರೆಯವರಿಗೆ ಮಾರಾಟ ಮಾಡುವ ಮೂಲಕ ಇಲ್ಲಿನ ಬಡವರಿಗೆ ಹಕ್ಕುಪತ್ರದಾರರಿಗೆ ಮೋಸ ಮಾಡುತ್ತಿದ್ದಾರೆ ಇದರ ಬಗ್ಗೆ ಸರ್ಕಾರ ಹಾಗೂ ಸಂಬಂಧಪಟ್ಟ ಅಧಿಕಾರಿಗಳು ಕೂಡಲೇ ಗಮನ ಹರಿಸಿ ಇದರ ಬಗ್ಗೆ ತನಿಖೆ ನಡೆಸಿ ಬಡವರಿಗೆ ಸೂಕ್ತ ನ್ಯಾಯ ಒದಗಿಸಿಕೊಡಬೇಕು ಅಕ್ರಮ ಎಸಗಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕೆಂದು ಆರೋಪಿಸಿದ್ದಾರೆ ತ್ಯಾಮುಂಡ್ಲ ಹೋಬಳಿ ಕಳಘಟ್ಟ ಪಂಚಾಯತಿಯಿಂದ ಇದು ಇವರು ಪಂಚಾಯತಿ ಬರುತ್ತೆ ಇಲ್ಲಿ ಏನಾಗಿದೆ ಇಲ್ಲಿ ಒಂದು ಬಾರ್ ಮೂರು ನಲ್ಲಿ ಸರ್ಕಾರ ಒಂದ್ ಎಕರೆನ ಅಕ್ವೈರ್ ಮಾಡ್ಕೊಂಡು ಉಚಿತ ಆಗಿ ಅಂದ್ಬಿಟ್ಟು ಇಪ್ಪತ್ತು ಸೈಟ್ ಅಲಾಟ್ ಮಾಡಿದೆ ಒಂದ್ ಎಕರೆಲ್ಲಿ ಅದರಲ್ಲಿ ಅಕ್ಪತ್ರಗಳನ್ನ ಹದಿನಾರ ರಿಲೀಸ್ ಮಾಡಿದೆ ಇನ್ನೂ ನಾಲ್ಕು ಅಕ್ಪತ್ರ ಆಗಿಲ್ಲ ಆದ್ರೆ ಅಕ್ಪತ್ರ ಇರೋರ್ನೆಲ್ಲ ಇಸ್ಕೊಂಡು ಸುಟ್ಟಾಕ್ಬಿಟ್ಟು ಇವರು ಯಾರು ರಾಜಕಾರಣಿಗಳಿದ್ದಾರೆ ಯಾರು ದುಡ್ಡಲ್ಲಿದ್ದಾರೆ ಅವರೆಲ್ಲ ಏನ್ ಮಾಡಿದ್ದಾರೆ ನೈನ್ ಲೆವೆನ್ ಹಾಕ್ಸ್ಕೊಂಡು ಅಕ್ಪತ್ರಗಳೆಲ್ಲ ಸುಟ್ಟಾಕ್ಬಿಟ್ಟು ಇವ್ರದೇ ಒಂದು ನೈನ್ ಲೆವೆನ್ ಕ್ರಿಯೇಷನ್ ಮಾಡಿಸ್ಕೊಂಡು ಮಾರಕ್ಕೋಸ್ಕರನೇ ಇವರು ಸ್ವಂತ ಊರೋರಲ್ಲ ಏನಿಲ್ಲ ಬಂದು ಇಲ್ಲಿ ಅಕ್ಪತ್ರ ಮಾಡ್ಸ್ಕೊಳ್ಳೋದು ಖಾತೆ ಮಾಡಿಸ್ಕೊಳೋದು ಮನೆ ಕಟ್ಟೋದು ಮಾರೋದು ಈ ಸೈಟ್ ಮಾಡ್ಕೊಳೋದು ಮಾರೋದು ಇದೇ ಕೆಲಸ ಮಾಡ್ಕೊಂಡು ಬಡವರಿಗೆ ಅನ್ಯಾಯ ಮಾಡಾಕಿದ್ದಾರೆ ಇದಕ್ಕೆಲ್ಲ ಕುಮ್ಮಕ್ಕು ಅಂದ್ರೆ ನಮ್ಮ ಗ್ರಾಮ ಪಂಚಾಯಿತಿಯಲ್ಲಿ ಇರೋ ಎಲ್ಲ ಭ್ರಷ್ಟ ಅಧಿಕಾರಿಗಳು ಭ್ರಷ್ಟ ಮೆಂಬರ್ಗಳು ಇದುವರೆಗೂ ಇದೇ ಆಗಿರೋದು ಇಲ್ಲಿ ಅದಕ್ಕೆ ಮೇನ್ ಅಂದ್ರೆ ನಮ್ಮ ಜೈರಾಮಯ್ಯ ಅಂತ ಇವ್ರು ಬಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇಲ್ಲಿ ಮೆಂಬರ್ ಆಗಿದ್ರು ಇವ್ರು ಮಾಡಿರೋದೆಲ್ಲ ಬರೀ ಅನಾಚರಣೆ ಯಾವುದು ಒಳ್ಳೇದಂತೂ ಮಾಡಿಲ್ಲ ಬರೀ ಅವ್ರ ಸೈಟ್ ಗಳೆಲ್ಲ ಮಾಡ್ಕೊಟ್ರೋದೆಲ್ಲ ದುಡ್ಡಿಸ್ಕೊಳ್ಳೋದು ನೈನ್ ಲೆವೆನ್ ಹಾಕ್ಸ್ಕೊಳ್ಳೋದು ಇಲ್ಲಿ ಇದೇ ಇರೋವೆಲ್ಲ ಅದೇ ಖಾತೆಗಳೆ ಹಕ್ ಮೇಲೆ ಯಾರು ಅರ್ಧಕ್ಕೆ ಅರ್ಧ ಜನ ಇಲ್ಲ ಇರೋರ್ನೆಲ್ಲ ಹಕ್ ಇದ್ರೂನು ಇದ್ರು ಅವ್ರಿಗೆ ಖಾತೆ ಮಾಡಿಸ್ಕೊಡ್ತಿಲ್ಲ ಅಯ್ಯಪ್ಪ ಇವ್ ಏ ಹೋಗಿದ್ದಾನೆ ಅಲ್ಲಿ ಎಲ್ಲಾರು ಹೋಗಿ ನನ್ ಖಾತೆ ಇದೆ ನನ್ ಖಾತೆ ಇದೆ ಮಾಡಬೇಡಿ ಅಂತ ತಡೀತಾನೆ ಹಕ್ ಪತ್ರ ಇವನ್ ಆದ್ರೆ ಅಚ್ಕಟ ನೈನ್ ಇಲೆವೆನ್ ಮಾಡ್ಸಿದ್ದಾನೆ ಈಗ ಇಲ್ಲೊಂದ್ ಖಾತೆ ಇದೆ ಇವ್ರು ಮೂವತ್ತು ವರ್ಷದ ಅನುಭವ ಇದಾರೆ ಈಗ ನೋಡ್ರೆ ಇವ್ನ್ ಬಂದ್ಬಿಟ್ಟು ನಂದ್ ಖಾತೆ ಅಂದ್ಬಿಟ್ಟು ಇದ್ ಮಾಡಿದ ನಾನು ಎರಡ್ ಸಾವಿರದ ಐದಲ್ಲಿ ಇವ ಕರ್ಕೊಂಡ್ ಬಂದು ನಾನೆಲ್ಲ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಸಿ ಸುಮ್ನೆ ಅದ ಅದಾರು ಎರಡ್ ಮೂರ್ ತಿಂಗಳಲ್ಲಿ ಇವನು ಬೇರೆಯವ್ರಿಗೆ ಅದನ್ನ ಸೇಲ್ ಡೀಡ್ ಆಗಿ ಮಾರಾಟ ಮಾಡಿದಾನೆ ಈಗ ಬಂದು ಅವ್ರ ಜಾಗದಲ್ಲಿ ಈ ಜಾಗದಲ್ಲಿ ಬಂದು ಜೆ ಸಿ ಬಿ ಅಂತ ತಳ್ಸಕ್ ಬಂದಿದ್ದಾರೆ ಇವ್ರು ನೋಡಿದ್ರೆ ನಮ್ದು ಇದು ಜಾಗ ನಾವು ಬಿಡಲ್ಲ ಅವ್ರ ಅನುಭವದಲ್ಲಿ ಇದ್ದಾರೆ ಊರವರೇ ಇರು ಇಡೀ ಊರ ಸೈನ್ ಹಾಕೊಟ್ಟಿದೆ ಅವ್ರದ್ದು ಜಾಗ ಇದೆ ಅವ್ರಿಗೆ ಅನುಭವದಲ್ಲಿದ್ದಾರೆ ಖಾತೆ ಮಾಡ್ಕೊಡಿ ಅಂತ ಅದಕ್ಕೆ ಮಾತ್ರ ಯಾವುದೇ ಅಧಿಕಾರಿಗಳು ಸ್ಪಂದಿಸ್ತಿಲ್ಲ ಯಾವ ಮೆಂಬರ್ಗಳು ಸ್ಪಂದಿಸ್ತಿಲ್ಲ ಅವ್ರಿಗೆ ಏನು ನ್ಯಾಯ ಸಿಗ್ತಿಲ್ಲ ಇವ್ರು ನೋಡಿದ್ರೆ ಇವ್ರ ಖಾತೆಗಳು ಮಾರಕ್ಕೆ ಈ ಖಾತೆವರೆಗೂ ಹೋಗಿದ್ದಾರೆ ಒಬ್ರು ಮೆಂಬರ್ ಬಂದ್ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಒಬ್ಬ ಪಿ ಡಿಒ ಆಗ್ಲಿ ಒಬ್ಬ ಸೆಕ್ರೆಟರಿ ಆಗಲಿ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಖಾತೆ ಹೆಂಗ್ ಮಾಡ್ಕೊಡ್ತಾರೆ ಈ ಖಾತೆ ಹೆಂಗ್ ಮಾಡ್ಕೊಡ್ತಾರೆ ಮಾರಕ್ ರಿಜಿಸ್ಟ್ರೇಷನ್ ಹೆಂಗ್ ಆಗುತ್ತೆ ತಿರ್ಗಾ ಅವ್ರು ಬಂದು ಇವರೇ ಕಲ್ಕುಚ ಹಾಕೋತಾರಂತೆ ಅದು ಒಂದು ಅಂತ ಒಂದು ಕಾನೂನಿದೆ ಬಂದ್ಬಿಟ್ಟು ಸರ್ವರ್ಗೆ ಅಪ್ಲೈ ಮಾಡ್ಬೇಕು ಅವ್ರ ನೋಟಿಸ್ ಕೊಡ್ಬೇಕು ಆಮೇಲೆ ಬಂದು ಅವ್ರ ಸ್ಪಾಟ್ ಏನಂತ ಗುರುತಿಸ್ಬಿಟ್ಟು ಆಮೇಲೆ ಕಲ್ಕುಚಿ ಹಾಕ್ಬೇಕು ಇವರೇ ಬರ್ತಾನೆ ಜಯರಾಮಯ್ಯ ದಂಡಂ ದಶ ಗುಣಂ ಬಗಲಿಲ್ಲಾರು ಹೊಡಿತೀನಿ ಅಂತ ಬೆದರಿಕೆ ಹಾಕೋದ ನಿನ್ನೆ ನಮ್ಮ ಹತ್ರ ವಿಡಿಯೋನು ಇದ ವಿಡಿಯೋನ ಮಾಡಿದ್ದೀವಿ ಇಷ್ಟೆಲ್ಲ ಮಾತಾಡೋದು ನಾನು ಅನ್ಯಾಯ ನ್ಯಾಯ ಒದಗಿಸ್ತಾನ ಬಡವ್ರಿಗೆ ನ್ಯಾಯ ಸಿಗುತ್ತಾ ನಾವು ಗ್ರಾಮ ಪಂಚಾಯತಿಗೂ ಕೊಟ್ಟಿದೀವಿ ಪೊಲೀಸ್ ಸ್ಟೇಷನ್ಗೂ ಕಂಪ್ಲೇಂಟ್ ಕೊಟ್ಟಿದೀವಿ ಸರ್ವೇರಿಗೂ ಬರ್ದಾಕಿ ಪಂಚಾಯಿತಿನೇ ಲೆಟರ್ ಕೊಟ್ಟು ಸರ್ವೆ ಬರ್ದಾಕಿದೀವಿ ಈ ಬೌಂಡ್ರಿ ಎಲ್ಲ ಒತ್ತುವರಿಯಾಗಿದೆ ಇಲ್ಲೆಲ್ಲ ರೋಡ್ಗಳೆಲ್ಲ ಎಲ್ಲ ಇದು ಏನಿದೆ ಸೈಟ್ ಸ್ಕೆಚ್ ಏನಿತ್ತು ಅದನ್ನೇ ಮೂಲನೆ ಬದಲಾಯಿಸ್ಬಿಟ್ಟು ಇವ್ರಿಗೆ ಹೆಂಗ್ ಹಂಗ್ ಮನೆಗಳು ಕಟ್ಕೊಂಡು ಹೆಂಗ್ ಬೇಕಂಗ್ ರೋಡ್ಗಳು ಮಾಡ್ಕೊಂಡು ಇವ್ರು ಇಷ್ಟ ಬಂದಂಗೆ ಮೆಲ್ತಿದಾರೆ ಇದನ್ನ ಮುಗ್ಗಿಸ್ಬೇಕು ಅಂದ್ರೆ ನಿಮ್ ಸಪೋರ್ಟ್ ಬೇಕು ನಾವ್ ನೀವು ನೀವು ಸಪೋರ್ಟ್ ಮಾಡಲ್ಲ ನಾವ್ ಇನ್ನು ಧರಣಿ ಮಾಡ್ತೀವಿ ಡಿ ಸಿ ವರ್ಗು ಹೋಗ್ತಿವಿ ಅದ್ ಎಲ್ಲೂ ಹೋಗುತ್ತೋ ಅಲ್ಲಿವರೆಗೂ ಕೋರ್ಟ್ಗೂ ಹಾಕ್ತೀವಿ ಇವ್ರ್ ಮಾತ್ರ ಸೈಟ್ ಸಿಗಕ್ ಬಿಡಲ್ಲ ಸರ್ ಬಡವ್ರಿಗೆ ಅನ್ಯಾಯ ಮಾಡಕ್ ನಾವು ಬಿಡಲ್ಲ ಸರ್ ಪೊಲೀಸ್ ಗೆ ಹೋಗಿ ಅಲ್ಲೂ ನ್ಯಾಯ ಸಿಗಲ್ಲ ಗ್ರಾಮ ಪಂಚಾಯತಿ ಹೋಗಿ ನ್ಯಾಯ ಸಿಗಲ್ಲ ಎಲ್ಲ ಅವ್ನು ನೇಯ್ಸ್ಕೊಂಡ್ಬಿಟ್ಟಿದ್ದಾನೆ ಚೆನ್ನ ದುಡ್ಡು ಅಲ್ಲಿ ದುಡ್ಡು ಇಲ್ಲಿ ಅಂತ ನೋಡಲ್ಲ ಅಕ್ ಅಂತ ನೋಡಲ್ಲ ಯಾವ್ ನ್ಯಾಯ ಸಿಗಲ್ಲ ದುಡ್ಡಿತ್ತ ವಿ ಐ ಪಿನ ಒಳ್ಳೆ ನೀವು ಕಾಲ್ ಮಾಡಿದ್ರೆ ಹೊರಲ್ಲ ವಿ ಐ ಪಿ ಫೋನ್ ಹಾಕುದ್ರೆ ಅಚ್ ಕೆಲಸ ಕೆಲ್ಸ ಆಗುತ್ತೆ ಈ ಕಥೆನೂ ಆಗುತ್ತೆ ಮಾರಾಟನ ಮಾಡ್ಬೋದು ಇಲ್ಲಿ ಬಂದ್ ಬಿಲ್ಡಿಂಗ್ ಮಾಡಿ ಮಾರುಬಹುದು ಗೌರ್ಮೆಂಟ್ ಜಮೀನು ಅವ್ರದ್ದೇನು ನಡೆಯಲ್ವಲ್ಲ ನಾವು ಫೋನ್ ಮಾಡ್ತೀವಿ ಆಯ್ತು ಅಂತಾರೆ ಅಲ್ಲಿಂದ ಅಫಿಷಿಯಲ್ ಫೋನ್ ಬರುತ್ತೆ ಐ ಪಿ ಫೋನ್ ಬರುತ್ತೆ ಅವ್ರು ಸುಮ್ಮನೆ ಹಾಕ್ತಿದ್ದಾರೆ ಅಧಿಕಾರಿಗಳು ಎಲ್ಲೇ ಅಲ್ಲ ಯಾವ ಆಫೀಸಲ್ಲೂ ನಡೆಯಲ್ಲ ಅವರು ಒಂಥರ ಜಂಜಾಟ್ ಅಕಸ್ಮಾತ್ ಅವ್ರು ಮೆರೆದ್ರು ಅಂದ್ರೆ ಅವ್ರನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಇಲ್ಲೊಂದು ಏನೋ ಒಂದ್ ಮಾಡ್ತಾರೆ ಇದೆಲ್ಲ ನಡೆದಿದ್ರು ರಾಮಕೃಷ್ಣ ಅನ್ನ ಪಿಡಿಒ ಇಂದನೆ ಜಾಸ್ತಿ ನಡೆದಿರೋದು ಅಕ್ರಮಗಳು ಅಯ್ಯಪ್ಪ ಬಂದಾಗಿಂದಾನೇ ಇವೆಲ್ಲ ಸ್ಕ್ಯಾನ್ ಈಗ ಬುಕ್ ಯಾವ ನೈನ್ ಲೆವೆನ್ ಇದೆ ಯಾವತ್ತು ಅಲ್ಲಿ ತಾಲೂಕ್ ಪಂಚಾಯತಿಲಿ ಅದು ರಿಜಿಸ್ಟರ್ ಆಗಿರಲಿಲ್ಲ ಸ್ಕ್ಯಾನ್ ಹೋಗ್ತಾ ಇದೆ ಬುಕ್ ಯಾರ್ಯಾರು ಮಾಡಿಸ್ಕೋತೀರಾ ಇದೇ ಲಾಸ್ಟ್ ಸ್ಕ್ಯಾನ್ ಹೋದ್ಮೇಲೆ ಮತ್ತೆ ಈ ತರ ಖಾತೆಗಳು ಮಾಡಕ್ಕಾಗಲ್ಲ ಯಾರ್ಯಾರ ಈ ತರ ಇದ್ರೆ ಮಾಡ್ಸ್ಕೊಳ್ಳಿ ಅಂತಾನು ಹೇಳಿಕೆ ಕೊಟ್ಟು ಪಂಚಾಯಿತಿಗಳ ಗಳ ಖಾತೆಗಳು ಮಾಡ್ಸಿ ಸ್ಕ್ಯಾನ್ ನ ಬುಕ್ ಕಳ್ಸಿದ್ರಂತೆ ಆ ವಿಷಯನೂ ನನಗ್ ಗೊತ್ತಿದೆ ನಡೆದಿರೋದೆಲ್ಲ ರಾಮಕೃಷ್ಣ ಅನ್ನೋ ಪಿಡಿಒ ಇಂದನೆ ನಡೆದಿರೋದು ಇವೆಲ್ಲ ಅಕ್ರಮಗಳಾಗಿದೆ ಇಲ್ಲೆಲ್ಲ ಯಾರ್ದು ಅಕ್ಪತ್ರಗಳಿಲ್ಲ ಎಲ್ಲ ಬೋಗಸ್ ಮೇಲೆ ಇದಾರೆ ಸರ್ ಇವರೆಲ್ಲ ಅವರು ಬಂದ್ಮೇಲೆ ಭ್ರಷ್ಟಾಚಾರ ಕಡಿಮೆ ಆಗಿದೆ ಇವ್ರು ಹೋಗಿದ್ದಾರೆ ಆಲ್ರೆಡಿ ಇವ್ರು ರಿಜಿಸ್ಟರ್ ಮಾಡಿಸ್ಕೊಂಡು ಸೇಲ್ ಡೀಡ್ ಮಾಡ್ಕೊಂಡು ಹೋದ್ರು ಅವರು ಖಾತೆ ಮಾಡಿ ಅಂತ ಹೇಳಿದ್ರು ಅವ್ರು ಮಾಡಿಲ್ಲ ಪೆಂಡಿಂಗ್ ಈಗಿದ್ದಾರೆ ಅದಕ್ಕೆ ಅವ್ರ ಮೇಲೆ ಜಗಳ ಮಾಡಿದ್ದಾರೆ ತುಂಬಾ ಜನ ಕಡೆಯಿಂದ ಫೋನ್ ಮಾಡಿ ಧಮಕಿ ಹಾಕಿದ್ದಾರೆ ಅವ್ರಿಗುನು ನಾವು ಪೇ ಏನು ನಡೀತಿಲ್ಲ ಆಲ್ರೆಡಿ ಅವ್ರನ್ನ ಟ್ರಾನ್ಸ್ಫರ್ ಮಾಡಕ್ಕೂ ಎಲ್ಲಾ ತರ ಇದನ್ನು ಮಾಡ್ಕೊಂಡಿದಾರೆ ಅವ್ರದ್ದೇನು ನಡೀತಿಲ್ಲ ಈಗ ನಿಮ್ಮಿಂದ ಈಗ ನಾವು ಸ್ಟೇಷನ್ಗೆ ಹೋದ್ವಿ ಅವರು ಇರೋ ಸಿವಿಲ್ ನಮಗೆ ಬರಲ್ಲ ಅಂತಾರೆ ಅಲ್ಲಿ ಗ್ರಾಮ ಪಂಚಾಯಿತಿಗೆ ಹೋಗಿದ್ವಿ ಅವರು ಮೀಟಿಂಗ್ ಹಾಕೊಂಡು ಏನಿದೆ ತಗಸ್ಕೊಂಡು ಅದನ್ನ ಕ್ಯಾನ್ಸಲ್ ನಮಗ್ ಮಾಡಕ್ ಬರಲ್ಲ ಅಂದ್ಮೇಲೆ ಅವರೇ ಹೋಗಿ ಮುಂದೆ ನಿಂತ್ಕೊಂಡು ಅದನ್ನ ನಕಲಿ ಖಾತೆ ಅಂತ ಗೊತ್ತಾನೆ ನೈನ್ ಲೆವೆನ್ ಅಂತ ಗೊತ್ತಾನೆ ಅವ್ರೇ ಹೋಗಿ ಯಾಕೆ ಕ್ಯಾನ್ಸಲ್ ಮಾಡ್ಸ್ಬಾರ್ದು ನಮ್ಗೆ ಹೇಳ್ತಾರೆ ನಮ್ದು ಅದೇನಿದೆ ಅವ್ರ ಡಾಕ್ಯುಮೆಂಟ್ ತಗಸ್ಕೊಡ್ತಿ ನೀವು ಇವತ್ತು ನಮಗೆ ರೈಟ್ಸ್ ಇಲ್ಲ ನೀವೇ ಇವತ್ತು ಕ್ಯಾನ್ಸಲ್ ಮಾಡ್ಸ್ಬೇಕು ಅಂತಾರೆ ಅಲ್ಲ ಯಾಕ ಅಧಿಕಾರಿಗಳು ನಾವು ಪಬ್ಲಿಕ್ ಆಗಿ ನಾನೊಬ್ಬ ಜನ ಸಾಮಾನ್ಯ ಮಾಡ್ಸ್ಬೋದು ಆ ಅಧಿಕಾರಿಗಳು ಯಾಕೆ ಮಾಡ್ಸಕ್ಕಾಗಲ್ಲ ಇವ್ರು ಮಾಡಿಲ್ಲಾರು ಬಿಡಲ್ಲ ಇಲ್ಲೇ ಧರಣಿ ಕೂರ್ತೀವಿ ನೆಕ್ಸ್ಟ್ ಡಿ ಸಿ ಹತ್ರ ಹೋಗ್ತೀವಿ ಅದೇನಾಗುತ್ತೋ ಆಗ್ಲಿ ಯಾವುದೇ ಕಾರಣಕ್ಕೂ ಇಲ್ಲಿ ಆಗಿರೋ ಅಕ್ರಮಗಳೆಲ್ಲ ಬಯಲಿ ಹೇಳಿ ಈ ಎಲ್ಲ ಮುಚ್ಚಾಕಿ ಯಾಕೆ ಸರ್ವೆ ನಂಬರ್ಗೋ ಹಾಕಿ ಯಾ ಜಮೀನ್ಗೋ ಹಾಕಿ ಯಾಕೆ ದಾರಿ ಮುಚ್ಚಾಕಿದ್ದಾರೆ ಅವೆಲ್ಲ ತೆಗೆಸ್ಕೊಡ್ಬೇಕು ಯಾವೇ ಅಧಿಕಾರಿಗಳು ಕಣ್ಣು ಮುಚ್ಚಿಕೊಂಡು ಮಾಲಿಕೊಂಡು ದುಡ್ಡು ತಿನ್ಕೊಂಡು ನಿದ್ದೆ ಮಾಡ್ತಿದಾರಲ್ಲ ಆ ಅವ್ರ ಎಲ್ಲ ಬರ್ಬೇಕು ಆಚೆಗೆ ಈ ದುಡ್ಡು ತಿನ್ಕೊಂಡು ಆಯ್ಕೆ ತಿನ್ಕೊಂಡಿರೋದಲ್ಲ ಬಡವ್ರಿಗೆ ಮಾಡ್ಬೇಕು ಇಲ್ಲ ಕೆಲ್ಸ ಬಿಟ್ಟು ತೊಲಗಬೇಕು ಇಂಥ ನನ್ನ ಮಕ್ಕಳು ಅಧಿಕಾರಿಗಳು ಇದನ್ನಲ್ಲಿ ಹಾಳಾಗಿ ಹೋಗ್ತಾ ಇರೋದು ಇವು ಹೊಟ್ಟೆಗೆ ಅನ್ನ ತಿನ್ನ ಅಧಿಕಾರಿಗಳು ಇದ್ರೆ ನ್ಯಾಯ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇವ್ರ ಅನ್ನೇ ನ್ಯಾಯ ಕೊಡಿಸ್ಬೇಕು ಕೊಡ್ತಿದ್ದಾರೆ ಜಾಗ ಖಾಲಿ ಮಾಡಿ ಯಾರ ಬರ್ತಾರೆ ಒಳ್ಳೆ ಜನ ಬರ್ತಾರೆ ಹೆಲ್ಪ್ ಇಲ್ಲಿ ಮೂವತ್ತು ವರ್ಷದಿಂದ ನಮ್ ತಂದೆ ಕಾಲದಿಂದ ತಿಪ್ಪೆ ಹಾಕೊಂಡು ಇದ್ ಮಾಡ್ಕೊಂಡಿದ್ದು ಅವ್ನು ಸೈಟ್ ಐತೆ ಅಂತ ಬಂದ್ಬಿಟ್ಟು ನಮಗೆ ದಾಂಧಲೆ ಮಾಡ್ತಾ ನಮ್ ತಾಯಿ ಒಬ್ಬರೇ ಮನೇಲಿ ಇರ್ತಾರೆ ನಾವ್ ಮೇಲೆ ಬಂದು ಜೆ ಸಿ ಪಿ ತಂದು ಇಲ್ಲೆಲ್ಲ ಗಲಾಟೆ ಮಾಡ್ತಾ ಇದ್ದೇನೆ ದಯವಿಟ್ಟು ನಾವ್ ಪಂಚಾಯತಿ ಇಂಟ್ರೀಮೆಂಟ್ ಮಾಡಿದೇವಿ ಒಂದು ಪಂಚಾಯತಿಗೆ ಏನ್ ಕ್ವಶನ್ ಕೇಳ್ತೀನಿ ಅಂದ್ರೆ ಒಬ್ಬ ಸಾಮಾನ್ಯಗಿರೋ ಜ್ಞಾನನು ಪಂಚಾಯತಿ ಆಫೀಸರ್ಸ್ ಇಲ್ವಾ ಒಬ್ಬ ಖಾತೆ ಮಾಡಿಸ್ಕೊಂತಾನೆ ಅವನು ಇನ್ನೊಬ್ರಿಗೆ ಸೇಲ್ ಮಾಡ್ತಾನೆ ಅವ್ರ ಎಷ್ಟು ವರ್ಷ ಅದಕ್ಕೆ ಅವಧಿ ಇಲ್ವಾ ಒಬ್ಬ ಖಾತೆ ಮೇಲೆ ಅವ್ನ್ ಎಷ್ಟು ವರ್ಷ ಅವಧಿ ಇರುತ್ತೆ ಅವ್ನ್ ಸೇಲ್ ಮಾಡಕ್ಕೆ ಡೀಲ್ ಅವ್ ಬೇರೆ ಇದ್ ಮಾಡಕ್ಕೋಸ್ಕರ ಇವ್ರ್ ಹೆಂಗ್ ಮಾಡ್ಕೊಡ್ತಾ ಇದ್ದಾರೆ ಪಂಚಾಯತಿರೋ ಕ್ವಶನ್ ಮಾಡ್ತಿಲ್ಲ ಇದೊಂದು ರಾಮಕೃಷ್ಣ ಅಂತ ಹೇಳಿ ಒ ಹೋಯ್ರು ಅವಾಗ ಏನೇನ್ ಖಾತೆ ಆಗಿದೆ ಪ್ರತಿಯೊಂದು ತನಿಖೆ ಆಗ್ಬೇಕು ಸರ್ ಇದೆಲ್ಲ ಫೋರ್ ಜರಿ ಡಾಕ್ಯುಮೆಂಟ್ ಇವ್ ಮಾಡಿರೋದೆಲ್ಲ ಫೋರ್ ಜರಿ ಈಗ ಮಾಡ್ತಾ ಇರೋದು ಈಗ ಒಂದ್ಸರಿ ಫೋರ್ ಜರಿ ಆಗಿದೆ ಇವ್ರು ಅವಾಯ್ಡ್ ಮಾಡ್ತಾ ಇಲ್ಲ ಅದನ್ನೇ ಕಂಟಿನ್ಯೂ ಮಾಡ್ತಾ ಇದ್ದಾರೆ ಏನಕ್ಕೆ ಮಾಡ್ಬೇಕು ಅದನ್ನ ಅದು ಮಿಸ್ಟೇಕು ಅದು ಸ್ಟಾಪ್ ಮಾಡ್ಬೇಕು ಯಾರ್ ಬಡವರು ಇದ್ದಾರೆ ಅವ್ರಿಗೆ ನ್ಯಾಯ ಕೊಡ್ಸ್ಬೇಕು ಈಗ ನಮ್ಮಂತ ಹತ್ರ ಬಡವರು ಎಲ್ಲ ಹೋಗ್ಬೇಕು ಬರೀ ಅಧಿಕಾರಿ ಅವನ ಮಾಡೋಗಿದ್ದಾನೆ ತಪ್ಪು ಯಾರು ಮಾಡಿದ್ರು ತಪ್ಪೇ ಸರ್ ಅದನ್ನ ನಾವು ಕಂಡಿಸ್ತೀವಿ ನಾವು ಉಗ್ರ ಹೋರಾಟ ಮಾಡ್ತೀವಿ ನಾವು ಬಿಡೋಕ್ ರೆಡಿ ಇಲ್ಲ ನಮ್ಮ ತಂದೆ ತಾಲ್ ದಿನ ನಾವು ಈ ಜಾಗದಲ್ಲಿ ಇದೀವಿ ನಮ್ ಹೆಂಗ್ ಮಾಡ್ಕೊಡ್ಬೇಕು ಬೇರೆ ಊರವ್ರು ಕರ್ಕೊಂಡ್ ಇವ್ರು ಹೆಂಗ್ ಮಾಡ್ಕೊತಾರೆ ನೈನ್ ಇಲೆವೆನ್ ಹೆಂಗ್ ಮಾಡ್ತಾ ಇರ್ತಾರೆ ಅವ್ರ ಸ್ಪಾಟ್ ಆಗಿಲ್ಲ ಬೇರೆ ಊರನ್ನು ಕಾಂಟ್ರಾಕ್ಟ್ ಕ್ಲಾಸ್ ಒನ್ ಕಾಂಟ್ರಾಕ್ಟ್ ಮೇಲೆ ಹೆಂಗ್ ಬರುತ್ತೆ ಅವರು ಬಡವ ಯಾಕೆ ಇದನ್ನ ಯಾರು ಅರ್ಥ ಮಾಡ್ಕೊಂತಿಲ್ಲ ಬಡವ್ರಿಗೆ ಯಾಕೆ ಕಷ್ಟ ಕೊಡ್ತಾ ಇದಾರೆ ಇವರು ಇವ್ರ ಆಫೀಸಿಗೆ ಕೂತ್ಕೊಂಡು ಎ ಸಿ ರೂಮ್ ಕುತ್ಕೊಂಡ್ಬಿಟ್ರೆ ಸಾಲ್ದು ಬರ್ಬೇಕು ಫೀಲ್ಡ್ ವಿಸಿಟ್ ಬಂದು ಮಾಡ್ಬೇಕು ಚೆಕ್ ಮಾಡ್ಬೇಕು ಪ್ರತಿಯೊಂದನ್ನ ಯಾಕೆ ಮಾಡ್ತಾ ಇದ್ರ ಅಧಿಕಾರಿಗಳು ಎಲ್ಲ ಕಣ್ಮಿಚ್ಚಿಗೆ ಕೂತ್ಕೊಂಡಿದ್ರ ಇಲ್ಲ ಬೇರೆ ಯಾರು ಅಧಿಕಾರಿಗಳು ಮಾಡ್ತಾ ಇದ್ರೆ ಹೇಳಿ ಯಾರು ಇಲ್ಲಿ ಎಂ ಎಲ್ ಎ ಮಾಡ್ತಾ ಇದ್ರೆ ಎಂ ಪಿ ಮಾಡ್ತಾ ಇದ್ರೆ ಹೇಳಿ ನಾವೇ ಅವ್ರ ಹತ್ರ ಉಗ್ರ ಹೋರಾಟ ಮಾಡ್ತೀವಿ ನಿಮ್ ಕೈಲಾಗ್ಲಿಲ್ಲ ಅಂದ್ರೆ ನಮ್ಗೆ ಇದೆ